ಈಗ ಸಿಕ್ಕಿರುವಂತಹ ಅವಶೇಷಗಳು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಈ ತನಿಖೆಗೆ ಅನ್ನುವಂಥದ್ದು?
ಸರ್, ಈಗ ಕಂಪ್ಲೇಂಟಲ್ಲಿ ಒಂದು ನಮಗೆ ಎರಡು ಪ್ರೈಮ ಫೇಶಿ ಎವಿಡೆನ್ಸ್ ಸಿಕ್ಕಿದೆ, ಒಂದು ಡಾಕ್ಯುಮೆಂಟ್ ಸಿಕ್ಕಿದೆ ಫಸ್ಟ್ ಪಿಟ್ಟಲ್ಲಿ 2.5 ಅಡಿನಲ್ಲಿ. ಆರನೇ ಪಿಟ್ಟಲ್ಲಿ ನಮಗೆ ಡಿಸ್ಮ್ಯಾಂಟಲ್ಡ್ ಡಿಸರ್ವ್ಡ್ ಬಾಡಿ ಒಂದು ಸಿಕ್ಕಿದೆ, ಬಾಡಿ ಇದೆ, ಪಾರ್ಟ್ಸ್ಗಳು ಸಿಕ್ಕಿದೆ ನಮಗೆ, ಅಂದರೆ ಮೂಳೆಗಳು ಅಂತ ಅನ್ಕೋಣ, ಒಂದು ಅರ್ಧಂಬರ್ಧ ಒಡೆದೋಗಿರೋವಂಥ ಸ್ಕಲ್ಸು. ಸೊ ನಾವು ಫಾರೆನ್ಸಿಕ್ಕು ಮತ್ತು ಇವರು ಹೋಗಿ ಅದನ್ನು ಮೆಡಿಕಲ್ ಟೀಮು ಮತ್ತು ಫಾರೆನ್ಸಿಕ್ ಟೀಮು ಮತ್ತು I think postmortem team ಅದಕ್ಕೆ they will start their work. ಯಾಕಂದರೆ ನಾವು we have to establish ಯಾರಿದು ಅಂತ, ಅಥವಾ ಇವತ್ತಿನ ಟೆಕ್ನಾಲಜಿನ ಬಳಸಿ can we ಇವತ್ತಿನ I mean ಹೊಡ್ಕೊಲ್ಲ ಇವತ್ತಿನ ಟೆಕ್ನಾಲಜಿನ ಬಳಸಿ can we frame the body ಅಂದರೆ ಈ ಒಂದು ಮೂಳೆಗಳನ್ನ ಇಟ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಥವಾ ಟೆಕ್ನಾಲಜಿಗಳನ್ನ ಬಳಸಿ ಇದು ಹೆಣ್ಣ ಗಂಡ ಅಥವಾ ಅದನ್ನು ಫಾರೆನ್ಸಿಕ್ ಅವ್ರು ಹೇಳ್ತಾರೆ ಮತ್ತು ಮೆಡಿಕಲ್ ಟೀಮ್ ಹೇಳ್ತಾರೆ. ಈ ಒಂದು ರೀಸ್ಟ್ರಕ್ಚರ್ ಮಾಡಲಿಕ್ಕಾಗತ್ತಾ ಯಾವ ವ್ಯಕ್ತಿ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಥವಾ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಅದೊಂದು. ಎರಡನೇದಾಗಿ DNA ಸ್ಯಾಂಪಲ್ಸ್ನ ತಗೊಂಡು ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ, 474 ಎಷ್ಟೊಂದು ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗಿದೆ, can we match with that? ಅವರ DNA samples ತೊಗೊಂಡು ಈ ಬಾಡಿಯ DNA samples ತೊಗೊಂಡು ಒಬ್ಬೊಬ್ಬರದೇ ಮ್ಯಾಚ್ ಮಾಡಿ ಯಾರಿಗೆ ಸಂಬಂಧಪಟ್ಟ ಇದು I think it's a very tough and challenging job, ತುಂಬ ತಾಳ್ಮೆ ಬೇಕಾಗಿದೆ ಅವ್ರ ಮೇಲೆ ತಾಳ್ಮೆ. ಮೂರನೇದಾಗಿ ಇದನ್ನು ಊತ ಹಾಕದೆ ಅಂತ ಅವನು ಹೇಳ್ಬೇಕಾದ್ರೆ ಒಂದು ಕನೆಕ್ಟ್ ಆಗುತ್ತೆ ಇದು ಮರ್ಡ್ರ್ ಅಂತ. ಸೊ ಆತನೇ ಹೇಳಿದಾನೆ ಇಂಥ ಮ್ಯಾನೇಜರ್ ಕೊಟ್ಟ, ಇಂಥ ವಸತಿ ಗೃಹ ಮ್ಯಾನೇಜರ್ ಇದನ್ನು ಬಾಡಿ ಎತ್ಕೊಂಡು ಊತ ಅಂತಂದ, ಅವನಿಗೆ ಸಮನ್ಸನ್ನು ಕೊಡಬೇಕು, ಯಾವ ಸಮಯ ಏನು ಅಂತ ಅದು ರೆಕಾರ್ಡ್ ಮಾಡ್ಕೊಳ್ಬೇಕು. ಮತ್ತು ಇವನಲ್ಲಿ ಕೆಲಸ ಮಾಡ್ತಾಯಿದ್ದಕ್ಕೆ ಭೀಮಾ ಸಕ ಕೆಲಸ ಮಾಡ್ತಾಯಿದ್ದಕ್ಕೆ ಸ್ಯಾಲ್ರಿ ಸ್ಲಿಪ್ ಇದೆ, ID card ಇದೆ, ಆಮೇಲೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಕ್ಕೆ ಸಾಕಷ್ಟು ಸಾಕ್ಷಿಗಳಿದೆ, ಅದು ನಮಗೆ ಪ್ರೈಮ ಫೇಶಿ ಎಸ್ಟಾಬ್ಲಿಷ್ ಆಗೋಯ್ತು. ಅವನಲ್ಲಿ ಧರ್ಮಸ್ಥಳದ ಕೆಲಸ ಮಾಡ್ತಿದ್ದಾನೆ, ಇವನಿಗೆ ಹಣ ಕೊಟ್ಟವ್ರು ಯಾರು, ಅವನ್ನ ಕರ್ಸ್ಕೊಬೇಕು. ಮತ್ತು ಅವನಿಗೆ ಹೆಣ ಅದನ್ನು ಆ ಹೆಣ ಮಾಡಿದವ್ರು ಯಾರು, ಅವನ ಕೈಯಲ್ಲಿ ಇಂಟ್ರಾಗೇಟ್ ಮಾಡಿ ಬಾಯಿ ಬಿಡಿಸ್ಕೊಂಡ್ರೆ I think chain link ಒಂದು ಎಸ್ಟಾಬ್ಲಿಷ್ ಆಗುತ್ತೆ. ಒಂದು ಹೆಣ ಕೂಡ ಪ್ರೂವ್ ಆಯಿತು ಅಂತಂದರೆ ಹ್ಯಾಂಡ್ ಕಫ್ಸ್ ಆಗೋದು ಗ್ಯಾರಂಟಿ ಸರ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.